ಮುಗಿಸ್ದಿರಿ. ಮ್ಯೂಸಿಯಂ ಐತೆ ಒಂದು ಐದೈದು ರೂಪಾಯಿ ಟಿಕೆಟ್ ಕೊಟ್ಟು ಚಲೋ ಐತಿ.
ಚಲೋ ಐತಿ, ಇನ್ಫಾರ್ಮೇಶನ್
ನಿಮ್ಮ ಅಂದ್ರೆ ಗುಹೆ ಒಳಗೆ ಗುಹೆಗಳೊಳಗೆ ಸಿಕ್ಕಿದ್ದು ಒಂದು ಕಲಾಕೃತಿಗಳಾಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಪೇಂಟಿಂಗ್ಸ್ ಆಗಿರ್ಬೋದು, ಹಾಂ ಅವೆಲ್ಲ ಅದಾವ ರೀ.
ಸ್ಟೂಡೆಂಟ್ಸ್ಗಳಿಗಂತೂ ಇನ್ನೂ ಅವಶ್ಯಕ.
ಹೆಚ್ಚಿನ ಒಂದು ನಾಲೆಜ್ ಬೇಕಾದ್ರೆ ನಿಮ್ಗೆ ಇದ್ರ ಬಗ್ಗೆ, ಬಾದಾಮಿ ಚಾಲುಕ್ಯರ ಬಗ್ಗೆ ಆಗಿರ್ಬೋದು, ನಿಮಗೆ ಅಲ್ಲಿ ಇರ್ತಾವ.
ಪ್ಲೇಸ್ ವಿಸಿಟ್ ಮಾಡಿ ಬುಕ್ ಓದಿ.
ಏನಿಲ್ಲ, ಸಿಂಪಲ್ ಒಂದು ಕ್ಯೂ ಆರ್ ಕೋಡ್ ಐತೆ. ಅಕಸ್ಮಾತ್ ಕ್ಯಾಶ್ ಇದ್ದಿಲ್ಲ ಅಂತ ಹೇಳತ್ತೀನಿ, ಆನ್ಲೈನ್ ಪೇಮೆಂಟ್. ಅಲ್ಲೇ ಮಗ್ಲಿಗೆ ಒಂದು ಕ್ಯೂ ಆರ್ ಕೋಡ್ ಇಟ್ಟಿರ್ತಾರೆ, Indian archaeological department.
Direct ಅವ್ರಿಗೆ
ಡೈರೆಕ್ಟ್ ನೀವು ಅಲ್ಲಿ ನಿಮ್ಮ ಡೀಟೇಲ್ಸ್ ಆ್ಯಡ್ ಮಾಡಿದ್ರೆ ಐತೆ, ಫಿಲ್ ಮಾಡಿದ್ರೆ ಐತೆ, ಡನ್. ಈಗ ಇಲ್ಲೆಲ್ಲ ಮ್ಯಾಲ ಏನೋ ಅದಾವಂತ್ರಿ, ಪಿರಂಗಿ ಮಂಟಪ ಅದಾವಂತ, ಗುಡಿ ಐತಂತ, ಕೋಟೆ ಐತಂತ. ಸೊ ಅದನ್ನ ನೋಡಕ್ ನಾವು ಹೊಂಟಿದ್ದೇವೆ ಈಗ. Let's go guys. ಇಲ್ಲ ದಮ್ ಮತ್ತೆ ಪ್ಯಾಂಟ್ಗಲ್ಲಿ ದಮ್ ಬರ್ಲಾರೆ ಮತ್ತೇನು ಬರ್ಬೇಕು? ಹಾಂ ಬೇಡ ಬೇಡ,
ಚಂದ ಅಂತ ಮಾರ್ರೆ.
ಇಲ್ಲ ಐತ್ ನೋಡ್ಗುರು. ಕೋತಿಗಳು ಬಿಟ್ರೆ ಇಲ್ಲಿ ಯಾರಿಲ್ಲ, ನಾವೇ ಇದೀವಿ. ನಮ್ಮ ಬಗ್ಗೆ ಹೇಳಿಲ್ಲ ಮತ್ತು ಕೋತಿಗಳ ನಾನು. ಅಲ್ಲೊಂದು ಕೋತಿ ಐತಿ, ಇಲ್ಲೊಂದು ಕೋತಿ, ಹಿಂಗದ ರೀ. ಆ ಸಾಂಗ್ ಅಲ್ಲ ಅದಾರ ಗುರು, ಮನುಷ್ಯರು ಅದಾರ, ಸೆಕ್ಯೂರಿಟಿ ಗಾರ್ಡ್ ಅದಾನ. ಇದೇ boys. Welcome to another side of Badami. ಇಲ್ಲಿ ಹೋದಾಗರೆ ಎಲ್ಲೆಲ್ಲಿ ಪ್ಯಾಂಟುಗಳು ಕಾಣ್ತಾವಲ್ಲಿ ಹತ್ತಿದ್ರೆ ಅಂದ್ರೆ ನಿಮಗೆ ಬೇರೆ ಬೇರೆ ಇದು ಸಿಗ್ತಾವೆ. ಇಲ್ಲಿ ಇಲ್ಲಿ ಎರಡು ದಾರಿಗಳದ ನಿಮಗೆ. ಇದೊಂದು ಬಾಗಿಲು, ದೊಡ್ಡ ದೊಡ್ಡ ಬೃಹದ್ದಾಕಾರದ ಬಂಡೆಗಳು. ಈ ಕಡೆ ಬರ್ಲ ನೋಡ,
ಆ ಕಡೆ ಆದ್ಮೇಲೆ ಈ ಕಡೆ
ಸುಮ್ಮ ನೋಡ್ಕೋತವ್ರಿ, ಎಂಜಾಯ್. ಹಂಗೆ ಐತಿ ಬಾದಾಮಿ ಅನ್ನೋದು. ಇಲ್ಲೆಲ್ಲ ಬಂದಿರೋ ಇಲ್ಲ ಗೊತ್ತಿಲ್ಲ, ಬಂದವ್ರು ಓಕೆ, ಬರ್ಲಾರ್ದವ್ರಿಗೋಸ್ಕರ.
ಆ್ಯಕ್ಚುಲಿ ಮುಂದೆ ಐಹೊಳೆ, ಪಟ್ಟದಕಲ್ಲು ಇವೆಲ್ಲ ನೋಡ್ಬೇಕಂತ ಪ್ಲ್ಯಾನ್ ಇತ್ತು. ಯಾಕಂದ್ರೆ ನಾವು ಒಂದು ಹಿಡ್ದೇವಂದ್ರೆ ಪೂರ್ತಿ ತಳ ಹಿಡ್ಕೊಂಡು ಹೋಗ್ಬೇಕಾಗ್ತೈತಲ್ಲ, ಪೂರ್ತಿ ಅರ್ಧಂಬರ್ಧ ನೋಡೋದು ಹೆಂಗೆ ಹೇಳ್ರಿ. ಕೆಳಗಣ ಶಿವಾಲಯ ಇವು ಗುಡಿ ಐತೆ ಅಂತಾರಲ್ಲ, ಇದೇ ಇರ್ಬೋದು ಮೋಸ್ಟ್ಲಿ. ಇಲ್ಲೆಲ್ಲ ಕೋತಿಗಳು ಬಿಟ್ಟರೆ ಏನಿಲ್ಲ, ನಾವೇ ಇರೋದೆ.
ಫಿರಂಗಿ ಅದು ಒಂದಲ್ಲಿ
ಸೊ ಮೊಬೈಲ್ ಹುಷಾರಾಗಿ ಇಟ್ಕೋಬೇಕು, ಮೊದಲೇ ಭಾಳ ಅದಾವ. ಇನ್ನು ಅಲ್ಲೊಂದು ಟೆಂಪಲ್ ಅದ್ರಿ, ಬಹುಶಃ ಅಲ್ಲಿ ಮ್ಯಾಲ ಹೋಗಕ್ಕೆ ಜಾಗ ಅದ. ಅಲ್ಲೊಂದು ಮಂಟಪಗಳು. ಇದೊಂದು ಶಿವನ ದೇವಸ್ಥಾನ ದೇವಸ್ಥಾನ ಬಹುಶಃ. ಬಟ್ ಲಿಂಗಾನೇ ಇಲ್ರಿ, ಎತ್ಕೊಂಡು ಹೋಗ್ಯಾರ, ಏನು ಮಾಡೋಕ್ಕಾಗಲ್ಲ, ವಿಧಿಯ ಕೈವಾಡ. This is the view guys. ಶತಧಾರಲ್ಲಿ ನಿತ್ಯ ಹರಿದ್ವರ್ಣವನದ ತೇಜದಿಂದ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿನಗೆ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ. ಇದೆಲ್ಲ ಮಾಡರ್ನ್ ಬಿಲ್ಡಿಂಗ್ಸ್, ಇದೆಲ್ಲ ಮಾಡರ್ನ್ ಬಿಲ್ಡಿಂಗ್ಸ್. ಇದು ವಿಂಟೇಜ್ ಅವಾಗಿಂದ. ಇಲ್ಲೊಂದು ತೋಪ ಐತೆ ನೋಡಿ, ಇಲ್ಲೊಂದು ಇಕ್ಕಟ್ಟಾದ ಪ್ರದೇಶ. ಸ್ಟೆಪ್ಸ್ ಎಲ್ಲ ಕೆಳಗೆ ಬಂದ್ರೆ ಏ ಆದ್ರಿಯ ಸಾಲಿನಲ್ಲಿ ಓ ಕೋಟೆ, ಕೋಟೆ ಫೋರ್ಟ್, badami ಫೋರ್ಟ್ ಅನ್ನಕ್ಕೆ ಈ ಒಂದು ಕಳೆ ಬರತೈತಿ. ಯಾಕಂದ್ರೆ ಇಲ್ಲಿ ಫೋರ್ಟ್ ಕಾಣ್ತೈತಿ ನಿಮಗೆ. ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಹೋಗೋಣ. ಇವತ್ತು ಪೂರ್ತಿ ಬರೀ ಪ್ಯಾಂಟುಗಿಲ್ಲೇ ಇರೋದಾಗೈತಿ. ಕೋತಿಗಳ ಸೈನ್ಯ, ದಂಡು, ಕೋತಿಗಳ ದಂಡಿದೆ ಅಲ್ಲಿ. ಅಲ್ಲಿ ಯಾವ್ದೋ ಒಂದು ಕೋತಿ ರೆಸ್ಟ್ ಮಾಡತೈತಿ. ನೀರು ನೋಡಿ ಅಲ್ಲಿ, ಕಲ್ಲನ ಎಲ್ಲವೂ ಸಮೃದ್ಧವಾಗಿತ್ತಿಲ್ಲಿ. Leg workout. So guys, ಕೋಟೆ. ಓಹೋ, ಕೋತಿಗಳ ಸೈನ್ಯನೇ ಐತಿ ಇಲ್ಲಿ.
ನೋಡ್ರಿ ಕಲ್ಲುಗಳ.
ಬರೀ ಎಲ್ಲಿ ನೋಡಿದ್ರು ಕಲ್ಲೇ ಕಲ್ಲು, ಕಲ್ಲೇ ಕಲ್ಲು. ಈ ಹುಚ್ಚು ಪ್ರೇಮಿಗಳದ ಹುಚ್ಚಾಟ ನೋಡ್ರಿ ಇದೆಲ್ಲ ಗೋಡಿ ಮೇಲೆ. ಅಲ್ಲಿ can see that. ಹಾ, ಇಲ್ಲೊಂದು ಗುಹೆ ಪತ್ತೆ ಹಚ್ಚಿನ ಬಲ್ಲಿ, ಒಳಗೆ ಏನೋ ಗೊತ್ತಿಲ್ಲ ಗುರು. ಹೂ, ಇಷ್ಟೇಯ, ಇಲ್ಲಿ ಬೇರೆ ಎಂತ ಇಲ್ಲ. ಒಂದು ಕ್ಲೋಸ್ ಆಗಿರ್ಬೋದು, ಇಲ್ಲ ಇಷ್ಟೇ. ಇದೆಲ್ಲಿ ಓಪನ್ ಐತೆ? ಅಲ್ಲಿ ಮ್ಯಾಲ ಓಪನ್ ಐತಲ್ಲ. ಹೂ, ಬಾದಾಮಿ ಅದ್ಭುತಗಳು ನೋಡೋಕಿನ್ನ ತುಂಬ ಇದೆ. ಇವುಗಳ ಇತಿಹಾಸನ ತಿಳ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಐತಿ. ಸೊ I think ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ ಅನ್ಕೋತೀನಿ. ಹಿಂಗೆ ನಡ್ಕೊಂಬಂದ್ರಂದ್ರೆ ಇದೇ ಒಳಗೆ ಹೋಗಕ್ಕೆ ಜಾಗ ಇರ್ತದೆ ನಿಮಗೆ. ಅದ್ರ ಮುಂದೆ ಬಿಟ್ಟರೆ straight to the way, straight to the top. ಸುತ್ತ ನೋಡಿದರೂ ಬಂಡೆಗಲ್ಲುಗಳೇ, ಎಲ್ಲಿ ನೋಡಿದರಲ್ಲಿ ಮೆಟ್ಟಿಲುಗಳು,
ಇವತ್ತು
ದ್ವಾರ ಬಾಗಿಲುಗಳು,
ನನ್ನ ಮಕ್ಕಳ. ಏ ಪ್ರಭು,
ಬರೀ ಸ್ಟೆಪ್ಗಳು, ಬರೀ ಸ್ಟೆಪ್ಗಳು. ಹೊಟ್ಟೆ ಹೊಟ್ಟೆ
ನಮ್ದೇ
ನೀರ್ ಗೀರ್ ಬಂದಾಕ್ರೆ ಹಂಗಿರ್ತೈತಿ ಫುಲ್ ಮಳೆ ಗಿಳಿ ಬಂದಾಕ್ರೆ.
ಎಲ್ಲಿ ಬೇಕಲ್ಲಿ ನೀರು ಬರ್ತಿರ್ತಾವ ಫೋಟೋ. ಇರಕ್ ಮನಿ ಯಾರಿಗೆ
ಹ್ಮ್ ಮನೆಯವ ಮೂರು ಗೋಪುರಗಳು ಹೋಗಿ ನೋಡ್ಕೊಂಬರಂಬರ್ರಿ.
ಒಂದು ಹೊಡೆದು ಬಿಟ್ಟ.
ಅಂದ್ರೆ ಗೋಪುರ ಟೈಪ್ ಏನೋ, I don't know guys. ಒಂದಕ್ಕಿಂತ ಒಂದು ಟಾಪ್, ಒಂದಕ್ಕಿಂತ ಒಂದು ಟಾಪ್ ಅಲ್ಲದ ಗುರು. ಅಲ್ಲೈತ್ ನೋಡ್ರಿ ಅಗಳ ನಾವು ರೌಂಡ್ ಇದಕ್ಕೆ ಹೋಗಿದ್ವಲ್ಲ ಕೋಟೆ, ಒಂದು ಒಳಗೊಮ್ಮ ಮೈಯಾಗ ಇದು ಬರ್ತಾ ಇದ್ರಿ ನನಗೆ.
ಎಂಥದೋ ಸಿಸ್ಟಮ್ ಗೊತ್ತಿಲ್ಲ, ಹಿಂಗ್ ಮಾಡ್ಯಾರ. ಬಾಕ್ಸ್ ಬಾಕ್ಸ್ ಎಲ್ಲ ಬಾಕ್ಸ್ನ ಒಳಗೆ ಕನೆಕ್ಟ್ ಅದಾವ. ಹಾ, ಡೀಪ್ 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 ಡೀಪಸ್ಯ ಡೀಪೋಭ್ಯ. ಬಾ, ಏನ್ ನೋಡತ್ತೀರಿ ಇಲ್ಲಿ ಬಂದು?
ನಾ ಇನ್ನ ಏರ್ ಬಂದಿಲ್ಲ ಅಲ್ಲೇ ಏರ್ ಬರ್ಲಿಲ್ಲ.
ಹಾ, ಇಲ್ಲೇ ಬಂದೆ ನೋಡ್ರಿ ಈಗ. ಬಹುಶಃ ಇವೆಲ್ಲ ಶತ್ರುಗಳು ದಾಳಿ ಮಾಡೋದಕ್ಕೆ ಅಡಿಗೆ ಕೂತ್ಕೊಳಕಿರ್ಬೇಕ್ರಿ ಇವೆಲ್ಲ ಮೂರು. ಅದ್ರಾಗ ಒಂದ್ ಬಿದ್ದೈತಿ, ಅದನ್ನೇ ಏನೇ ನಿಮಗೆ ತೋರಿಸಿದ್ದು. ಗೊತ್ತಿಲ್ಲ ನನಗರೆ ಆ ರೀಸನ್ ಅಂತ ಅನಿಸ್ತೈತಿ. ಇನ್ ಮ್ಯಾಲ ಹೆಬ್ಬಕ್ಕೂ ಸ್ಟೆಪ್ಸ್ ಅದಾವ ಹಿಂಗ. ಇದು ಇನ್ನು ನೆಕ್ಸ್ಟ್ ಅಲ್ಲಿ ಮ್ಯಾಲ ಹೋಗೊಂಬರ್ರಿ, ಏನೇನ್ ಅದಾವ ಏನೇನ್ ಸುದ್ದಿ ಮ್ಯಾಲ ಹೋಗ. ಇಲ್ಲಿಯೂ ಯಾವುದೋ ಒಂದು ಬಾಗಿಲು ಸಿಕ್ಕಿತು ಗುರುಗಳೇ. ಇಲ್ಲಿನೂ ನೋಡ್ರಿ, ಯಾವುದೋ ಒಂದು ಅಷ್ಟಕ್ಕೆ ಅರ್ಧಕ್ಕೆ ನಿಂತು ಬಿಟ್ಟೈತಿ, ಪೂರ್ಣಗೊಳ್ಳದೆ. ಗುರು ಎಂತ ಇಲ್ಲ ಇಲ್ಲಿ ಖಾಲಿ, ಯಾರದ್ದೋ ಇರೋದಕ್ಕೂ ಉಳ್ದಿಲ್ಲ ಅದು. ಆ್ಯಕ್ಚುಲಿ ಈಗ ಗೊತ್ತೈತಿ ನನಗೆ, ಯಾವುದೋ ಕಲ್ಲಿನ ಮೇಲೆ ಕೆತ್ತಿದ್ದಿಲ್ಲ ತಂದು ಕಟ್ಟದಂಗೆ ಕಾಣ್ತಿರೋದು. ಈಗ ಈಗ ಕಟ್ಟಿದ್ರ ಅವಾಗೆ ಇತ್ತಂದ್ರೆ ಸೊ ಅದು ಪೂರ್ಣಗೊಳ್ಳದೆ ಉಳಿದಿರುವ ಕಲಾಕೃತಿ ಅನ್ನಬಹುದು. I love stairs. ಹೆಂಗಿರ್ಬೋದ್ರ ಅವಾಗಿನ ಗತವೈಭವ ಇವ್ರದೆಲ್ಲ. ಕಷ್ಟಪಟ್ಟಿದ್ದಕ್ಕೆ ಸಾಧನೆಗಳಾಗಿರ್ತಾವ, ಸಾಧನೆಗಳಾಗಿದ್ದಕ್ಕೆ ಈಗ ಶ್ಲಾಘನೆ ಮಾಡ್ತಿರ್ತಾರೆ ಎಲ್ಲರೂ ನಮ್ಮನ್ನ ಇಟ್ಕೊಂಡು. ಬರೀ ಬಂಡೆಗಳು, ಬೃಹತ್ತಾಕಾರದ ಬಂಡೆಗಳು. ನನ್ನ ಟ್ರೈಪಾಡ್ ಇಲ್ಲ, ಸೆಲ್ಫಿ ಸ್ಟಿಕ್ ಇಲ್ಲ, ಬರೀ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನಗಳಷ್ಟೇ ಇಲ್ಲಿ ಬರ್ತಾರೆ. ಜಾಸ್ತಿ ಯಾರನ್ನೂ ನೋಡೇ ಇಲ್ಲ ಇಲ್ಲಿ. ನಮ್ಮನ್ನ ನಮ್ಮಿಬ್ರೇ ಇಲ್ಲಿ ಇದ್ದಿದ್ದೆ, ಮತ್ತೆ ಯಾರೋ ಹಿಂದೆ ಬರಕತ್ತಾರ. ಸಾರಿ, ಎಡವಿದ್ದುಂಟು ನಾನೀಗ.
ಬಾ ಫ್ಲಾಶ್ ಫ್ಲಾಶ್ ಹಚ್ಕೊಂಡು ಹೋಗ್ಬಾ, ಆರಷ್ಟು ಒಳ ಬಂದಾರ ಅವ್ರು. ಹೂ ಹೆಂಗೈತ್ ನೋಡ್ರಿ, ಇದು ಬೇರೆದ್ದೇ ಕಲರ್ ಐತಿ. ಒತ್ತಿ ಕಟ್ ಅಂತೀವಲ್ಲ, ನಿಮ್ ಕಡೆ ಏನಂತ ಗೊತ್ತಿಲ್ಲ. ಇಲ್ಲಿ ಗುಡ್ಡದ ಮೇಲೆ ಹೋಗ್ಬೇಕು ಹೋಗ್ಬೇಕಂತೇಳಿ ಅಲ್ಲಿ ಹಿಡಿದು ನೋಡ್ಕೊಂಡ್ ನಿಂತಿದ್ವಿ. ಫೈನಲಿ we are on ಗುಡ್ಡ. ಬಂದೇ ಬಿಟ್ಟಿವ್ರಿ ಬೆಟ್ಟದ ಮೇಲೆ. ಓಹೋ, ಇದೇ ಇದ್ರ ಬಂದಿದ್ ನಾವ್ ಇಲ್ಲಿ. ಇದೇ ದಾರಿಯಿಂದ ಹಿಂಗ್ ಬಂದು ಹಿಂಗ್ ಹೋಗಿ ಹಿಂಗ್ ಬಂದಿದ್ದು ಗುರು. ಹಾ ಬಾಯ್ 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 ಬಾಯ್. ಬಾದಾಮಿ ಅನ್ನೋದು ಪೂರ್ತಿ ಎತ್ತಾಕ್ ಬಿಟ್ಟಿವಿ ನೋಡ್ರಿ ಇವತ್ತಿನಿದು. ಆ ಕಡೆ ಎಲ್ಲ ಹೋಗಿಲ್ಲ, ಮತ್ತೆ ಇನ್ನು ಮುಗ್ಸೋದಾಗಲ್ಲಿದೆ. ಸೊ ನಮ್ಮ ಕಾಲ್ನಡಿಗೆಗೆ ಸಿಕ್ಕಟ್ಟು ಸಿಕ್ಕಷ್ಟು ಮುಗಿಸಿದ್ವಿ ಇವತ್ತು. ಮತ್ತೆ ಅವತ್ತು ಮತ್ತೇನು ಮತ್ತೆ ಯಾವುದೋ ಜಾಗಕ್ಕ ಮುಂದಿನ ಜಾಗಕ್ಕ ಹೋಗುಮಂತ. ಪ್ರತಿಯೊಂದನ್ನ ಪ್ರತಿಯೊಂದನ್ನ ತಿರುಗಿ ಮುಗಿಸುವ ಆಸೆ. ಇಲ್ಯಾರೋ ಹೋಗಿದ್ದುಂಟು ಗುರು, ಗೊತ್ತಿಲ್ಲ. ಬೇರ್ ಗ್ರಿಲ್ಸ್ಗೆ ನಾನು, ಬಟ್ ಬೇರ್ ಗ್ರಿಲ್ಸ್ಗಿಂತ ಇನ್ನೊಂದು ಹತ್ತೈತಿ ಬೇರೆ ಪ್ರೈಮಲ್ ಸರ್ವೈವರ್ ಅಂತೇಳಿ. ಸೊ ಅದನ್ನ ಜಾಸ್ತಿ ನೋಡ್ತೀನಿ ನಾ. ಅದೊಂಥರ ಮೋಟಿವೇಶನ್ ಅನ್ಬೋದು ನನಗೆ ಇಂಥಲ್ಲೆಲ್ಲ ತಿರುಗಾಡಕ್ಕೆ. ಒಂದು ರೀತಿಯ ಗಿಡಗಳು ಮುಟ್ಟೋದು ಬೇಡ, ಪ್ರಕೃತಿಯ ಬಗ್ಗೆ ಅಷ್ಟೊಂದು ಜ್ಞಾನವಿಲ್ಲ. ಮತ್ತೆ ಯಾವುದನ್ನೋ ಮುಟ್ಟಿ ಏನೇನೋ ಆಗಿ ಇದೆಲ್ಲ ಯಾಕೆ ಬೇಕು. ಬಟ್ ಬಂದ್ರು ಭಾಳ ಹುಷಾರಾಗಿ ಬರ್ರಿ. ಎಲ್ಲಿ ಗ್ಯಾಪ್ ಅದಾವ, ಎಲ್ಲಿ ಕಾಲ್ ಸ್ಲಿಪ್ ಆತಾವ ಹೇಳಕ್ ಬರಲ್ಲ. The top final stage. ಕಟ್ಟಿದ್ದೆಲ್ಲ ಕೆಲವೊಂದು ಬಿದ್ದೋಗ್ಯಾವ, ಉಳಿದಿದ್ದು ಆ ಉಳಿದಿದ್ರ ಮೇಲೆ ಹೆಸರುಗಳು ಅಕ್ಷರಗಳ ಸುರಿಮಳೆನೇ ಗೈದು ಬಿಟ್ರಲ್ಲಿ. ಓ ಮಳೆ ಬರ್ತಾ ಇದೆ ಗುರು, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, ಮಳೆ ಬಂತು. ಹಾ ಸರಿ, ಏನು ಜೈಲ ಅದಲ್ಲ ಮಾರಾಯ.
ಪ್ರಿಸನ್ ನೋಡಿ.
ಗೊತ್ತಿಲ್ಲ ಗುರು,
ನೋಡಿ.
ಹೆಂಗೆ ಹೇಳ್ತಿ ಜೈಲ್ ಅಂತೇಳಿ.
ಅವೆಲ್ಲ ಹಿಂಗೆ ಜೈಲ್ಗಳು.
ಹಾಂ, ಒಳಗೆ ಬಿಡ್ತಿದ್ರ ಅವನ್ನ?
ಹ್ಮ್, ಒಳಗೆ ಅವನಿಗೆ.
ಗೊತ್ತಿಲ್ಲ ಗುರು ಏನದ ಇಲ್ಲಿ. ಇಲ್ಲಿ ಅರೆ ಬರೋದು ತುಂಬಿಸ್ಬಿಟ್ರು ಗುರು, ಯಾವ ರೇಂಜಿಗೆ ಇಲ್ಲಿ ಯಾರೂ ಇಲ್ಲ ಅಂತ ಹೇಳೋರು ಕೇಳೋರು ಇಲ್ಲಿ ನೋಡ್ರಿ ಇಲ್ಲಿ.
ಸುಷ್ಮಾ,
ಸುಷ್ಮಾ, ಮಂಜು, ಭರತ್, ಈಕೆ.
ಪ್ರವೀಣ,
ಹಾಂ, ಇಲ್ಲಿ ನೋಡ್ರಿ ಇಲ್ಲಿ
ಭರತ, ಮಂಜು.
ನಾಜಿನು ಈಕೆ ಹೇ ಬೈ. ಇಲ್ಲೊಂದು the chamber. ಕಾಬಿಡಿ ಹೊಲ್ಸಾಟ್ ಹೋಗೋದು ಬಿಟ್ರಿ ಇಲ್ಲಿ. ಗಾಳಿಗೆ ಏನು ಕೇಳಿಸ್ಲಿಕ್ಕಿಲ್ಲ ನಿಮ್ಗೆ ನೋಡಿ. ಸಾಹಸಗಳ ಸೇಮ್ ಅಂದ್ರೇನು ಎಲ್ಲ ಕಡೆ ವ್ಯೂ ಸೇಮ್ ಸೇಮ್ ಅಂತಿರ್ಬೋದು, ಬಟ್ ಜಾಗಗಳು ಬೇರೆ ಬೇರೆ ಅದಾವ. ಲಿಂಗಗಳಿಲ್ಲದ ದೇವಾಲಯಗಳು ಅಂದೆ. ಕೆಳಗೆ ಹೋಗಿ ಮುಟ್ಟಕ್ಕೆ ಅಷ್ಟೊತ್ತಿಗೆ ಆಗ್ಬೇಕಲ್ಲ, ಐದು ಆರು. ಚಲೋ, ಇದೊಂದು ಮ್ಯಾಲ್ ಟಾಪ್ ಗುಡಿ. ಟೈಮ್ ರೀ, ಟೈಮು ಆಯ್ತು, ಕ್ಲೋಸಿಂಗ್ ಟೈಮ್. ಇದು ನಮ್ಮ ಪ್ಯೂರ್ ಅಂದ್ರೆ ಮ್ಯಾಲ್ ಟಾಪ್ನಾಗಿದೆ. ಕೆಳಗೆ ಹೋದ್ ಬಳಕ ಸಿಗ್ತೀವಂದ್ ನಿಮಗ. ಪೂರ್ತಿ ಒಂದ್ ರೇಂಜಿಗೆ ಎಕ್ಸ್ಪ್ಲೋರ್ ಮಾಡ್ದಂಗೈತೆ. ಬಾದಾಮಿ ಫೋರ್ಟ್. ಬನಶಂಕರಿಗೆ ಒಂದು ಹೋಗಿಲ್ರಿ, ಹೋಗೋದಾಗಿಲ್ಲ. ನೆಕ್ಸ್ಟ್ ಟೈಮ್ ಬೆಟ್ ನೋಡೋಣ. ಈಗ ಹೋಗೋಣ ಅಂದ್ರೆ ಈಗ ಹೋಗೋಣ, ಗೊತ್ತಿಲ್ಲ ಏನಾಗ್ತದೆ, ಮುಂದಿನ ಪ್ಲ್ಯಾನ್ಗಳೇ ಗೊತ್ತಿಲ್ಲ. ಹಾಂ, ಚಲೋ ಚಲೋ, ಕೆಳಗೆ ಹೋದ್ ಬಳಕ ಸಿಗ್ತೀರಿ. ಎಸ್, ಕೆಳಗೆ ಬಂದಿರ್ ಪೂರ್ತಿ ಪೂರ್ತಿ ಅಂದ್ರೆ ಇನ್ನೊಂದು ಸ್ವಲ್ಪ ಐತಿ. ಸೊ ಈಗೆಲ್ಲ ನಮಗೆ internet, computer, pen, paper, painting ಮಾಡಕ್ಕೆ ಬ್ರಷ್ಷು ಅದು ಇದು ಇದ್ದಿರ್ಬೇಕು.
ಮದಕರಿ.
ಹಾಂ, ಮದಕರಿ ಶೂಟಿಂಗ್ ಇಲ್ಲೇ ಆಗೈತಿ, ಇಲ್ಲೇ ಆಗೈತೆ ನೋಡ್ರಿ ಮದಕರಿ ಪಿಕ್ಚರ್ ಶೂಟಿಂಗ್. ಏನು ಸೀನ್, ಲಾಸ್ಟ್ ಸೀನ್, ಕ್ಲೈಮ್ಯಾಕ್ಸ್ ಇಲ್ಲೇ ಶೂಟ್ ಆಗೈತೆ ನೋಡ್ರಿ.
ಹಾ, ಲಾಸ್ಟ್ ಇಲ್ಲೇ ನೋಡಿ, ಅಕ್ಯುರೇಟ್ ಪ್ಲೇಸ್ ಇದೆ.
ಎಕ್ಯುರೇಟ್ ಇಲ್ಲೇ ನೋಡು. <laughs> ಸುದೀಪ್ ಜಿಂತಾ ತಾ ಚಿತಾ ಚಿತಾ ಜಿಂತಾ ತಾ ತಾ. ನಾವೇನು ಅನ್ನತ್ತಿದ್ದೀವಿ ರೀ, ಅದು ಹೇಳತ್ತಿದಿಲ್ಲ, paint paint brush, sheet, computer, camera, ನಮ್ಮ ನಮ್ಮ ಕಲೆನ ಪ್ರೂವ್ ಮಾಡ್ಕೊಳಕ್ಕೆ ಎಡಿಟಿಂಗು ಮತ್ತೊಂದು ಏನೋ ಇನ್ನೇನೋ ಇನ್ನೇನೋ ಅದಾವಿಲ್ಲ. ಅವಾಗ ಇವು ಬಂಡೆಗಳು ಅವ್ರ ಸಂಪತ್ತು ಅನ್ಕೋತೀನಿ ನಾ. ಅಂದ್ರೆ ಈಗ ನೋಡ್ರಿ, ನಮಗೆ ಯಾರೋ ಈಗ ನಮ್ಮ ಅಂದ್ರೆ ನಿಮ್ಮ ನಿಮ್ಮ ಹುಡುಗಿಯರಿಗೆ ಇಂಪ್ರೆಸ್ ಮಾಡೋಕೆ ಎಲ್ಲೋ ಕರ್ಕೊಂಡು ಹೋಗ್ತೀರಿ, ಏನೋ ತೋರಿಸ್ತೀರಲ್ಲ. ಸೊ ಹಂಗೆ ಅವಾಗ ಬಹುಶಃ ಅವರು ಗಾಡಿ ಮೇಲೆ ಕೆತ್ತಿ ಇದು ಅಂದ್ರೆ ಕಲ್ ಮೇಲೆ ಕೆತ್ತಿಕೆರೆ ನೋಡಿ ನಾ ಎಂಥ ಇದು ಕೆತ್ತಿನ ಅಂತೇಳಿ ಇಂಪ್ರೆಸ್ ಮಾಡ್ತಿರ್ಬೋದು ಅಂತ ನಮ್ಮ ಊಹೆಗಳು. ಅಲ್ಲಿ ಹೋಲಿಲ್ಲ ಮಂಟಪಕ್ಕೆ ಹೋಗಿದ್ವಾ?
ಹ್ಮ್
ಹಾಂ, ಏಯ್ ಅಲ್ಲಿ ಹೋಗ್ಲಿಲ್ಲಲ್ಲ, ಎಲ್ಲಿ ಹೋಗಿದ್ವಿಲೇ? ಹಾಂ, ಮಂಟಪ ಅದು ನೋಡ್ರಿ, ಇಷ್ಟೆಲ್ಲ ಮಾಡಿ ಅದ್ ಹೆಂಗ್ ಸಾಧ್ಯ ಗುರು? ಅಲ್ಲೇ ಇದ್ದೆ ದಾರಿ ಮಂಟಪಕ್ಕೆ, ಇಲ್ಲೇ ಅದು. ಈಗ ಹೋಗಂಬ ಬಾ ಗುರು, ನಮ್ಗೆ ಏನ್ ಈಗ ಆ ಮಂಟಪ ಅದೇ ಅಂತೀನಿ, ಎಲ್ಲಿ ಕಾಣ್ಲೇ ಇಲ್ಲ. ಮ್ಯಾಲ ನಿಂತು ನೋಡಿದ್ರೆ ಕಂಡಿದ್ದು. ಈಗ ಹೋಗಂಬ ಮಂಟಪಕ್ಕೆ ಆಕ್ಚುಲಿ ಇಲ್ಲೇ ದಾರಿ. ಅಲ್ಲೆಲ್ಲ ಆಯ್ತು, ಆ ಗುಡಿ ಆಯ್ತು. ಟಾಪ್ ಅಲ್ಲಿ ತೆಳ ನಿತ್ರ ಕಾಣಿಸ್ತದೆ ಅಂತ ತೋರಿಸ್ತೀನಿ ರೀ. ಟಾಪ್ ಕಾಣಿಸ್ಬೇಕಲ್ಲ ನಿಮಗೆ, ತೆಳ ನಿತ್ರ ನೋಡೋದು ನೋಡ. ಬಟ್ ಇಲ್ಲಿ ಮೇನ್ ದಾರಿ ಮ್ಯಾಲ ಹೋಗ್ರಂಬರ್ರಿ ಪಟ್ನೆ ಜಲ್ದಿ, ಟೈಮ್ ಇಲ್ಲ ಅಂತಾರೆ ಮತ್ತೆ ಅವ್ರು ಸೆಕ್ಯೂರಿಟಿ ಬಿಸಿಲು ಈ ಕಡೆ ಇಲ್ಲ, ಸಾರಿ ಸಾರಿ ಸೆಕ್ಯೂರಿಟಿ ಗಾರ್ಡ್ಗಳು ಬರ್ತಾರೆ ಮತ್ತೆ. ಚಲ ಚಲ ಜಲ್ದಿ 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 ಜಲ್ದಿ. ಗೊತ್ತಿಲ್ಲ ದಾರಿ ಅಲ್ಲಿ ಗೊತ್ತಿಲ್ಲ ಅಂತ. ಇಲ್ಲಿ ಒಂದು ಗುಹೆ, ಇಲ್ಲಿ ತನಕ ಬಂದೀವಂತ ಇದು ಎಕ್ಸ್ಪ್ಲೋರ್ ಮಾಡ್ಲಿಲ್ಲ ಅಂದ್ರೆ ಹಂಗೆ. ಇಕ್ಕಟ್ಟಾದ ಪ್ರದೇಶ, ಬಹು ಇಕ್ಕಟ್ಟಾದ ಪ್ರದೇಶ,
ಹಿಡಿಸ್ತೀನಿಲ್ಲ
ಗೊತ್ತಿಲ್ಲ ಗುರು. ಓ ಹೋ
ಆ ಕಡೆ
ವೆರಿ ಇಕ್ಕಟ್ಟಾದ ಪ್ರದೇಶ ಊರಲ್ಲಿ ಆದ್ರೂ ಹೋಗಿದ್ದೆವು ಬಿಡ ಮಾತೇ ಬರೇ ಸಿಗಿದ್ದೆ. ಬೇಗ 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 ಬೇಗ, ಟೈಮ್ ಇಲ್ಲ. ನಮ್ಮ ಅಂಬೆನ್ ಕರ್ಕೊಂಬಂದ್ರೆ ಹೆಂಗಿರ್ತೈತಿ ಇಲ್ಲಿ. ಸಾರಿ ಅಂಬರೀಶ್, ನೀ ಹಿಡಿಸ್ತಿಲ್ಲ ಅಂತೇಳಿ
ಅದೇ ಇಲ್ಲ ಮ್ಯಾಗ.
ಗೊತ್ತಿಲ್ಲ. ಅಲ್ಲೇ ಬನ್ನಿ. ಟಾಪಲ್ಲಿ ಐತೆ ನೋಡ್ರಿ ಗುಡಿ. ಆ ಗುಡಿಗೆ ಹೋಗಿ ಬಂದ್ವಿ, ಆಲ್ಮೋಸ್ಟ್ ಎಲ್ಲ ತಿರುಗಾಡಿ ಬಂದ್ವಿ. ಆಚೆ ಕಡೆ ಸೈಡ್ ಅದಕ್ಕೆ ಕ್ಲೋಸ್ ಐತಿಲ್ಲ, ಅಲ್ಲಿ ಹೋಗೋರಿ ನಾವು. ಮಂಟಪಗಳು ಅಲ್ಲೊಂದು ಗೋಪುರ. ಚಲೋ.
ಹ್ಮ್ ಹ್ಮ್ ಹಿಡಿಸ್ತಿಲ್ಲ ನೋಡ್ಲೇ ನೀ.
ಹಿಡಿಸ್ತೀನಿ ಬ್ರೋ. ಅಷ್ಟು ದಪ್ಪಿದ್ದೀನಿ ಅಣ್ಣ, ಅಷ್ಟು ದಪ್ಪಿದ್ದೀನಿ ಅಣ್ಣ.
ನೋಡಿ ಹಿಡಿಸ್ತಿಲ್ಲ.
ಇಲ್ಲ ಇಲ್ಲ, ಬಾ ಬೋ ಬೋ ಬೋ. Here here guys, ಕೆಳಗೆ ಬಂದೀವಿ.
ಗಾಡಿ ಏರ್ತಲ್ಲ ಯಾರಿಗೊತ್ತು ನಮ್ದು.
ಮಂಟಪ ಮಂಟಪಲ್ಲಿ ಸಂಧ್ಯಾ ಕಾಣ್ತಾವ. ನಾವು ಹೋಗಿದ್ದೀಗ ಅಲ್ಲಿ ಅದೇ ಮಂಟಪನ ಹೋಗಿದ್ದೀವಿ.
ಕೊಂಡ್ರಿ
ಟೈಮ್ ಎಷ್ಟೈತೆ ಮೊದಲ್ದ? ಆರು ನಾಲ್ಕು. ಏರ್ತಿಲ್ಲ ಇಲ್ಲ, ತಡಿ ತಡಿ ತಡಿ. ಆರು ನಾಲ್ಕು ಆಗೈತ್ರಿ. ಎಲ್ಲ ಕ್ಲೋಸ್ ಐತೆ ಆಲ್ಮೋಸ್ಟ್. ಇವತ್ತೊಂದಿನ ನಮ್ಮ ಬಾದಾಮಿ ಎಕ್ಸ್ಪ್ಲೋರೇಷನ್ ಹಿಂಗಿತ್ತು.
ಗಾಡಿ
ಇಲ್ಲ ನಡಿತೈತಿ, ಅಲ್ಲಿ ಹೋಗು ನೀನು ನಡಿ. ಫೋರ್ಕೆದಾಗ. ಬಂದ್ ಬೇರೆಯವ್ರ ಗಾಡಿ ನಮ್ಮೂ ಅಂತೂ ಏನೂ ಇಲ್ಲ. ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷ ಟೈಮ್. ಈಗ ಬಂದೇವ್ರಿ ಜಸ್ಟ್ ಜಸ್ಟ್ ನಮ್ಮ ಅಂಬರೀಷ್ ಮನೆಗೆ ಬಂದು ರೀಚ್ ಆದ್ವಿ. ಸೊ ನಮ್ಮ ಇವತ್ತಿನ ಬಾದಾಮಿ ದಿನಗಳು ಈ ಟೈಪ್ ಇದ್ದು. ಸೊ ನಿಮ್ಗೆ ಹೆಂಗೆ ಅನಿಸ್ತು ಹೇಳ್ರಿ ಕಮೆಂಟ್ನಾಗ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿರಿ. ಹೆಂಗೆ ಅನಿಸ್ತು?
ಎಂಜಾಯ್.
ಫುಲ್ ಸ್ಟೇರ್ಸ್ ಏರ್ ಹೆಂಗೆ ಅನಿಸ್ತು? ಫುಲ್ ರೀ ಬಾದಾಮಿ ಯಾವ ಆ ಫೋರ್ಟ್ನಾಗ ಯಾವುದೂ ಬಿಟ್ಟಿಲ್ಲ ಸ್ಟೇರ್ಸ್, ಎಲ್ಲ ಕಡೆ ಅಡ್ಡಾಡಿ ಬಂದ್ವಿ.
ಜಿಯರ್ ಕರ್ತ್ ನಾವು ಬಾದಾಮಿದಾಗ ಇದ್ದೇವತ್ತಲಿ ಈಗೆಲ್ಲ ಇರುತ್ತೆ.
ಇದು ಇದೇನು ಬರ್ತಿದ್ದಿಲ್ಲ ಆ್ಯಕ್ಚುಲಿ, ಆ ರೇಂಜ್ಗೆ ಅಡ್ಡಾಡ್ವಿ.
ಹಾಂ,
ಅಂದ್ರೆ ಅಷ್ಟು ಸ್ಟೇರ್ಸ್ ಅದಾವಲ್ಲ ಪೂರ್ತಿ ಟಾಪ್ನಾಗೆಲ್ಲ ಗುಡಿಗೆ ಮಂಟಪಗಳಿಗೆಲ್ಲ ಕಡೆ ಅಡ್ಡಾಡಿ ಬಂದ್ವಿ.
ಸುಮ್ಮನೆ ಎರಡೂವರೆದಿಂದ ಆರು ಗಂಟೆ ತನಕ ಅಂದ್ರೆ ಅಲ್ಲಿ.
ನಾವು ಎರಡಕ್ಕೆ ಹೋಗಿದ್ದೇವ್ರಲ್ಲ ಆ್ಯಕ್ಚುಲಿ, ಎರಡು ಎರಡುವರೆಗೆ. ಸಂಜೆ ಆರರ ತನಕ ಅಲ್ಲೇ ಇದ್ವಿ. ಸೆಕ್ಯೂರಿಟಿ ಗಾರ್ಡ್ ನಡ್ರಿ ನಡ್ರಿ ಅಂದಿನ, ಅದಕ್ಕೆ ಜಲ್ದಿ ಬಂದ್ಬಿಟ್ಟು ನಾವು. ಜಲ್ದಿ ಅಂತ ಜಲ್ದಿ ಆರಕ್ಕೆ ಬಂದೀವಿ ನಾವು. ಸೊ ನೋಡ್ರಿ ಹೆಂಗೆ ಅನ್ಸೈತಿ. ನಮ್ಮ ಶಿವರಾಜನ್ ಇಲ್ಲೇ ಇರ್ತಾನೆ, ನಮ್ಮ ಅಂಬರೀಷ್ ಮನ್ಯಾಗ ಹಾಸ್ಟೆಲ್ ಬೇಡ ಅಂತ ಹೇಳ್ದಲ್ರಿ. ಸಿಸ್ಟಮ್ ಇಪ್ಪತ್ತೊಂಬತ್ತಕ್ಕಿನ ಹಾಸ್ಟೆಲ್ ಅಲಾಟ್ಮೆಂಟ್ ಆತವತ್ತ. ಸೊ ಅವಾಗ ಬಿಡ್ತಾರೆ. ಸೊ ಅಲ್ಲಿವರೆಗೂ ಇಲ್ಲೇ ಅವಂದಿರೋದು. ಸೊ ಸಿಗೋಣ ನಾವು ಮುಂದಿನ ವಿಡಿಯೋದಾಗ. ನಿಮಗೆ ಹೆಂಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದು ನಮ್ಮ ಈ ದಿನದ ಒಂದು ವಿಶೇಷವಾದ ದೃಶ್ಯ. ಸೊ ಸಿಗೋಣ ಮುಂದಿನ ನೋಡಿದಾಗ. As always, don't worry, don't hate, give more accept place and live simply. See you next live next vlog at any time, because miracles are happen anywhere, any time and any place in life. Life is beautiful, don't ever quit it. ಸಿಗೋಣ.